ನಮಸ್ಕಾರ, ನಾನು ವಿಶ್ವನಾಥ್, ಬಿ ನೈನ್ ನ್ಯೂಸ್ಗೆ ಸ್ವಾಗತ. ಒಂದು ಧೈರ್ಯದ ಹೆಜ್ಜೆ, ಒಂದು ಪರಿಹಾರ. ಎಸ್, ನಮ್ಮ ವಿದ್ಯಾರಣ್ಯಪುರ ಪೊಲೀಸರು ಒಂದಲ್ಲ ಒಂದು ಸುದ್ದಿಯಲ್ಲಿ ಮುಂದಿರ್ತಾರೆ. ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತ ಒಂದು ಹೊಸ ಯೋಜನೆಯನ್ನು ಮಾಡಿದ್ದಾರೆ. ಬನ್ನಿ, ಆ ಸುದ್ದಿ ನೋಡ್ಕೊಂಬರೋಣ.
ಒಂದು ಧೈರ್ಯದ ಹೆಜ್ಜೆ, ಒಂದು ಪರಿಹಾರ. ಬೆಂಗಳೂರು ನಗರದ ವಿದ್ಯಾರಣ್ಯಪುರ ಪೊಲೀಸರು ಒಂದಲ್ಲ ಒಂದು ಸುದ್ದಿಯಲ್ಲಿ ಇರುತ್ತಾರೆ. ಇನ್ಸ್ಪೆಕ್ಟರ್ ಶಿವಸ್ವಾಮಿಯವರು ಈ ಠಾಣೆಗೆ ಬಂದ ಮೇಲೆ ಪೊಲೀಸ್ ಠಾಣೆಯ ಚಿತ್ರಣವೇ ಬದಲಾಗಿದೆ. ಈ ಠಾಣೆಯ ವ್ಯಾಪ್ತಿಯಲ್ಲಿ ಯಾವುದೇ ಪ್ರಕರಣ ದಾಖಲಾದಲ್ಲಿ ಕೂಡಲೇ ಆ ಪ್ರಕರಣಗಳನ್ನು ಬಗೆಹರಿಸಿ ಅಪರಾಧಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸುತ್ತಾರೆ. ಇನ್ನು ವಿದ್ಯಾರಣ್ಯಪುರ ಠಾಣೆಯ ವ್ಯಾಪ್ತಿ ದೊಡ್ಡದಾಗಿರುವುದರಿಂದ ಕೆಲ ಭಾಗದ ನಾಗರಿಕರು ದೂರು ದಾಖಲಿಸಲು ನಾಲ್ಕು ಐದು ಕಿಲೋಮೀಟರ್ ದೂರ ಬರಬೇಕಾಗಿತ್ತು. ಇಂತಹ ಸಮಸ್ಯೆಯನ್ನ ತಪ್ಪಿಸುವ ನಿಟ್ಟಿನಲ್ಲಿ ಸಿಂಗಾಪುರದಲ್ಲಿ ಹೊಸ ಪೊಲೀಸ್ ಹೊರಠಾಣೆಯನ್ನು ತೆರೆದಿದ್ದಾರೆ. ಈ ಹೊಸ ಕಚೇರಿಯಲ್ಲಿ ಸಾರ್ವಜನಿಕರು ದೂರುಗಳನ್ನ ದಾಖಲಿಸಬಹುದು. ಇನ್ನು ಈ ಪೊಲೀಸ್ ಠಾಣೆಯನ್ನ ಸುಸಜ್ಜಿತವಾಗಿ ನಿರ್ಮಿಸಿ ಕೊಡುಗೆಯಾಗಿ ಕೊಟ್ಟ ಫೈಯರ್ಸ್ ಫೌಂಡೇಶನ್ಗೆ ಹ್ಯಾಟ್ಸಾಫ್.
ಇವತ್ತಿನ ದಿನ ನಮ್ಮ vidyaranyapura police ಠಾಣೆ, ನಮ್ಮ inspector shivaswamy ಅವರು ಹೇಳಿದಂಗೆ ಪೊಲೀಸ್ ಠಾಣೆ ಆ ಕಡೆ ಭಾಗದಲ್ಲಿದೆ. ಹಾಗಂತ ನಾವು ಯಾವ ಭಾಗನೂ ನಿರ್ಲಕ್ಷ್ಯ ಮಾಡಲ್ಲ. ಬಟ್ ಪೊಲೀಸ್ ಠಾಣೆ ಜೂರಿಡಿಕ್ಷನ್ ವ್ಯಾಪ್ತಿ ಈ ಕಡೆ ಭಾಗದಲ್ಲಿ ಬಹಳಷ್ಟು ವ್ಯಾಪ್ತಿ ಇದೆ. ಈ ಕಡೆ ಭಾಗದಿಂದ ನಮ್ಮ ಪೊಲೀಸ್ನವರು ಬೀಟಿಗೆ ಬಂದಂತ ಸಂದರ್ಭದಲ್ಲಿ, ನೈಟ್ ರೌಂಡ್ಸಿಗೆ ಬಂದಂತ ಸಂದರ್ಭದಲ್ಲಿ, ಅದೇ ರೀತಿ ಇಲ್ಲಿ ಸಂಡೇ ಬಜಾರು ಸಂತೆ ಅಂತಕ್ಕಂಥದ್ದು ಏರ್ಪಡುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನವರು ಇಲ್ಲಿ ಪ್ರೆಸೆನ್ಸು, ಡ್ಯೂಟಿ ಬಹಳ ಅವಶ್ಯಕತೆ ಇತ್ತು. ಆ ಪೊಲೀಸ್ನವರಿಗೆ ಒಂದು ಬ್ರೀಫ್ ಹಾಲ್ಟಿಗೆ ಯಾವುದೇ ರೀತಿ ವ್ಯವಸ್ಥೆ ಇರಲಿಲ್ಲ ಈ ಭಾಗದಲ್ಲಿ. ಆದ್ರಿಂದ ನಾವೊಂದು ಒಂದು ಹೊರಠಾಣೆಯನ್ನ ನಿರ್ಮಾಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಹಳ ದಿನಗಳಿಂದ ನಮ್ಮ ಮುಂದೆ ಒಂದು ಬೇಡಿಕೆ ಇತ್ತು. ಆ ಬೇಡಿಕೆಯನ್ನ ಈಡೇರಿಸಿದವರು ನಮ್ಮ ಫೈರ್ ಫೌಂಡೇಶನ್ ಸಿಇಒ ಆದಂತಹ ತೇಜಸ್ ಕೋಡೆ ಹಾಗೂ ಅವರ team C S R activity Girish ಇರ್ಬೋದು, ಎಚ್ ಆರ್ ಕೋಡೆ ಅವರು ಇರ್ಬೋದು, ಅದೇ ರೀತಿ ಅವರ ಟೀಮು ನಾವು ಹೇಳಿದ ತಕ್ಷಣ ಅವರೊಂದು ಮನಗಂಡು ಈ ಏರಿಯಾಕ್ಕೊಂದು, ನಮ್ಮ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆ ಏರಿಯಾಕ್ಕೊಂದು ಬಹಳ ಸುಸಜ್ಜಿತವಾಗಿ ಒಳಗಡೆ ಎ ಸಿ ಇರ್ಬೋದು, ಕುಡಿಯ ನೀರು ಇರ್ಬೋದು, ಒಂದು ಟೆಂಪ್ರರಿ ಆಫೀಸ್ ಇರ್ಬೋದು, ಸುಸಜ್ಜಿತವಾದಂತಹ ಒಂದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮಳೆಗಾಲದಲ್ಲಿ ಇರ್ಬೋದು, ಬೇಸಿಗೆಯಲ್ಲಿ ಇರ್ಬೋದು, ಎಲ್ಲಾ ರೀತಿಯಿಂದನೂ ನಮ್ಮ ಪೊಲೀಸ್ನವರಿಗೆ ಅನುಕೂಲ ಆದಂತಹ ಒಂದು ಔಟ್ ಪೋಸ್ಟ್ ಅನ್ನ ಈ ಸಂದರ್ಭದಲ್ಲಿ ನಿರ್ಮಾಣ ಮಾಡಿಕೊಟ್ಟಿರ್ತಾರೆ.
ಇತ್ತೀಚೆಗೆ ಈ ಠಾಣೆಯ ಉದ್ಘಾಟನೆ ಸರಳವಾಗಿ ನಡೆದಿತ್ತು. ಈಶಾನ್ಯ ವಿಭಾಗದ ಉಪ ಆಯುಕ್ತರಾದ ವಿಜಯ ಸಜೀತ್, ಯಲಹಂಕ ವಲಯದ ಸಹಾಯಕ ಪೊಲೀಸ್ ಆಯುಕ್ತರಾದ ನರಸಿಂಹಮೂರ್ತಿ, ಫೈಯರ್ಸ್ ಫೌಂಡೇಶನ್ನ ಮುಖ್ಯಸ್ಥರು ಉದ್ಘಾಟಿಸಿದರು.
ಸುಮಾರು ವರ್ಷದಿಂದ ನಮಗೆ ಸೊಸೈಟಿಗೆ ಏನಾದರೂ ಒಂದು ಮಾಡ್ಬೇಕಂತ ಮನಸ್ಸಿಂದ ಬರ್ತಾ ಇತ್ತು. ಬಟ್ ಅವ್ರು ಸ್ಮಾಲ್ ಕಂಪನಿ ನಡೆಸ್ತಾ ಇದ್ವಿ. ಇವಾಗ ಸ್ವಲ್ಪ ನೀವು ನಮಗೆ ಪ್ರೋಗ್ರೆಸ್ ಮಾಡಿಕೊಟ್ಟಿದ್ದಕ್ಕೆ ನಾವು ಇದು ಅವಕಾಶ ಸಿಕ್ಕಿದೆ. ಅವರು ಸುಜೀತ್ ಅವ್ರ ಹತ್ರ ನಮ್ಮ ಪರ್ಮಿಷನ್ ತಗೊಂಡ್ಬಿಟ್ಟು ಪೊಲೀಸ್ನವ್ರದ್ದು ಏನು ರಿಕ್ವೈರ್ಮೆಂಟ್ ಇದೆ ಬೆಂಗಳೂರಲ್ಲಿ ಆ್ಯಕ್ಚುಲಿ ಅಂತ ನಾವು ತಿಳಿಸ್ಕೊಂಡು ನಾವು ಈ ಟೈಮಲ್ಲಿ ಒಂದು ನಮ್ ನಮ್ಮಿಂದ ಒಂದು ಸ್ಮಾಲ್ ಕಾಂಟ್ರಿಬ್ಯೂಷನ್ ಮಾಡೋಣ ಸೊಸೈಟಿಗೆ, ಏನಾರೋ ಒಂದು ಹೆಲ್ಪ್ ಆದರೆ ನಮ್ಮಿಂದ ನಮಗೆ ಖುಷಿ ಖುಷಿ ಆಗತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಯಾರು ಸಾರ್ವಜನಿಕರಿದ್ದಾರೆ, ಅದರಲ್ಲೂ ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳು ಏನಿದ್ದಾರೆ, ಅವ್ರಿಗೆ ದೂರ ಇದ್ರೆ ಠಾಣೆಗೆ ಹೋಗಿ ಅವರ ಏನೋ ಒಂದು ಅಹವಾಲನ್ನು ಸಲ್ಲಿಸಲಿಕ್ಕೆ ಅದಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಅಂಥ ಕಾರಣಗಳಿಗಾಗಿ ನಾವು ಅಲ್ಲಲ್ಲಿ ಪೊಲೀಸ್ ಚೌಕಿಗಳನ್ನು ಮಾಡಿದ್ರೆ ಒಳ್ಳೆಯದು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಡಿ ಸಿ ಪಿ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬರು ಅವರೆಲ್ಲ ಈ ಒಂದು ಜನರ ಬೇಡಿಕೆಗಳನ್ನ ಈಡೇರ್ಸೋಕ್ಕೆ ಏನು ಮಾಡೋದು ಅಂತ ಹೇಳಿ ಇವರನ್ನ ಭೇಟಿ ಮಾಡಿದಾಗ ಅವರು ತುಂಬ ಹೃದಯದಿಂದ ಮುಂದೆ ಬಂದು ಇದನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲ ಸದುಪಯೋಗ ಪಡಿಸ್ಕೊಳ್ಳೋಣ. ಇದೆಲ್ಲ ನಮಗಾಗಿರೋದು. ಅಧಿಕಾರಿಗಳು ನಾವು ಇವತ್ತಿರ್ಬೋದು, ನಾಳೆ ಹೋಗ್ತೀರಿ ಇನ್ನೊಂದು ಕಡೆಗೆ, ಆದರೆ ನೀವು ಇಲ್ಲೇ ಇರ್ತೀರಾ. ಇದು ನಿಮ್ಮದೇ ಆಸ್ತಿ. ಅವರು ನಿಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಇದು ನಿಮ್ಮದೇ ಆಸ್ತಿ. ಆದ್ರಿಂದ ನೀವು ಅದರ ಹೆಚ್ಚಿನ ಲಾಭನ ಪಡ್ಕೊಳ್ಳಿ. ಯಾವರು ಏನು ಸಮಾಜಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶನ ಕೊಟ್ಟಿದ್ದಾರೆ, ಅದರ ಪ್ರಯೋಜನ ಪಡ್ಕೊಳ್ಳಿ.
vidyaranyapura police ಸಿಬ್ಬಂದಿ ವರ್ಗ ಹಾಗೂ ಸ್ಥಳೀಯ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇದು ಇವತ್ತಿನ ಮೆಗಾ ಕ್ರೈಮ್ ಸ್ಟೋರಿ. ನಮಸ್ಕಾರ.